హలో హలో ఏమ బ్రో ఆయ్ తో ఏంటి ఏనైత్ కత రియాక్షన్ వీడియో పెట్టేది ని హ నిన్న మంజు బ్రో వీడియో నొద్దదరల్ల ఫుల్ చేంజ్ ఆక్ క్లోజ్ అయితా ಆ ಕೇಸ್ ಕ್ಲೋಸ್ ಆಯ್ತು ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು ಅಲ್ಲೇ ಆಕ್ಚುಲಿ ಎಫ್ಐಆರ್ ನನ್ ನನ್ಮೇಲೆ ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಇವನ್ ಹತ್ರ ಅಂದ್ರೆ ಇಲ್ಲ ಕೂತಿದ ಗೊತ್ತಾ ಮಾತಾಡಿದ್ರೆ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸ್ ಕೇಳ್ತಾನೆ ಸರ್ ತನಿಖೆ ಆಗ್ಬೇಕು ಇವ್ನ ಹಿಂದೆ ಯಾರಿದ್ದಾರೆ ಗೊತ್ತಾಗ್ಬೇಕು ವರ್ಷದ ಹುಡುಗನ್ಗೆ ಇಷ್ಟೊಂದು ಕಾನೂನು ಸಪೋರ್ಟ್ ಹೆಂಗಿರುತ್ತೆ ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷ ದುಡುಗುನ್ಗೆ ಇಷ್ಟೊಂದ್ ಸಪೋರ್ಟ್ ಇರಬಹುದಾ ಅಂತ ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆ ಅದನ್ನ ಹೇಳಿದ್ರು ಇದನ್ನ ಇಲ್ಲೂ ಅದನ್ನ ಹೇಳಿದ್ರು ಇವನ್ ಒಬ್ನೇ ನಾನು ಒಬ್ನೇ ಲಾಯರ್ ಅಲ್ಲ ಇವನಿಂದ ನೂರಾರು ಜನ ಲಾಯರ್ ಇದ್ದೀವಿ ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ತು ವರ್ಷದ ಹುಡುಗ ಅಂತ ಯಾಕೆ ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಲಾಯರ್ ಇರಬಾರ್ದ ಲೀಗಲ್ ಸಪೋರ್ಟ್ ಇರಬಾರ್ದ ನಿಮಗ್ ಮಾತ್ರ ಇರಬೇಕಾ ಹ್ಮ್ ಪಾಯಿಂಟ್ ಹ್ಮ್ ಇದು ಅಂದ್ರೆ ನೀವು ಆರೋಪ ಮಾಡಿದ ಕೇಸ್ ಫೈಲ್ ಮುಗ್ದೋಯ್ತದ ನಾನು ಆರೋಪ ಮಾಡಿಲ್ಲ ನಾನು ಒಂದು ಐವತ್ ಲಕ್ಷ ತಗೊಂಡವನಿ ಅಂತ ಹೇಳಿಲ್ಲ ವಿಸಲ್ ಬ್ಲೋವರ್ ಆಗಿ ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರದ್ನ ನಾನು ವಾಯ್ಸ್ ರೈಸ್ ಮಾಡಿ ಹೇಳಿದೀನಿ ಅಂತ ನಮ್ ಲಾಯರ್ ಅದ ಆತರ ಮಾತಾಡಿದ್ದು ಬೇಕಾದ್ರೆ ಅವ್ನ್ ಕೋರ್ಟ್ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು ಮಾನವನಷ್ಟ ಮೊಕದ್ದಮೆ ಹಾ ಇಷ್ಟ ಲಕ್ಷ ಅಂತ ಆಗ್ತಾನೆ ಅದಕ್ಕ ಕೊಟ್ರೆ ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು ಕೊಟ್ರೆ ಕ್ಲೋಸ್ ಆಗ್ತದೆ ಅವ್ನ್ ಪ್ರೂವ್ ಆಗ್ಬೇಕಲ್ಲ ಅವ್ನ್ ಪ್ರೂವ್ ಮಾಡ್ಬೇಕಲ್ಲಾ ಹ್ಮ್ ನನಗೆ ಆಲ್ರೆಡಿ ಇದು ಎಫ್ ಮಾಡಿದ್ರೆ ಸ್ಟೇಷನ್ ಬೇಲ್ ಮಾಡೋಕೆ ಬ್ಲಾಯರ್ ರೆಡಿ ಇದ್ರು ಹ್ಮ್ ಸ್ಟೇಷನ್ ಬೇಲ್ ಆಗ್ಲಿಲ್ಲ ಇನ್ ಕೇಸ್ ಅಲ್ ಏನಾದ್ರು ಸ್ಟೇಷನ್ ಬೇಲ್ ಆಗ್ಲಿಲ್ಲಾ ಅಂದ್ರೆ

ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು ಈಗ ನೀನು ನಾನು ಜಗಳ ಮಾಡಿದೆ ಅಂತ ಒಂದ್ರು ನಮ್ಮ ಮೇಲೆ ಎಫ್ ಐ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು ಹ್ಮ್ ಅದು ಸ್ಟೇಷನ್ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ ಜಸ್ಟ್ ಒಂದ್ ಸಣ್ಣ ಪಿಟಿ ಕೇಸ್ ಆದ್ರೂ ಬೇಲ್ ತೆಗಿಲೇಬೇಕು ಇಂಪಾರ್ಟೆಂಟ್ ಬೇಲ್ ಹ್ಮ್ ಹ್ಮ್ ಚಂದ್ರಪ್ಪ ಏನು ಅನ್ಕೋಬಿಟ್ಟವ್ರೆ நம்ாயர் மாதாட் நோட் இன்னும் எக்ஸ்ட்ரீம் அருண் சமோர் எண்ட்ரீத்தேன் அன்ட்டியா அருண் சமோர் அன்க்கியா தி மோஸ்ட் சீனியர்

ಸೀನಿಯರ್ ಲಯರ್ ವಾದ ಮಾಡ್ತಾರೆ ಸೀನಿಯರ್ ಲಯರ್ ಆರ್ಗ್ಯೂ ಮಾಡ್ತವರೇ ಅವರು ಮುಗಿಲಿ ಸುಮ್ಮನೆ ಮತದಾನ ಮಾತಾಡಿ ಬಿಡಿ ಅಂತ ಆಪೋಸಿಟ್ ಲಯರ್ ಗೆ ಅರುಣ್ ಶ್ಯಾಮ್ ಹ್ಮ್ ಹ್ಮ್ ಊರು ಹ್ಮ್ ಯಾರ್ ಮುಂದೆ ಇರೋ ಇರೋ ಹಿಂದೆ ಇರೋ ಹ್ಹಾ

ಬಂತು ನೋಡಿ ಈಗ ಒಂದ್ ಫೋಟೋ ಬಂತು ಚಕ್ರವರ್ತಿ ಕೇಸ್ ಆಗ್ಬಿಟ್ಟಿತ್ತು ಸೂಲ ಅಯೋಗ್ಯಾವ್ ಲೆವೆಲ್ಗೆ ಇವ್ರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸುಮ್ಮಲೆ ಮನೆ ಅವ್ರು ಅಯ್ಯೋ ವಾದನ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಹಿಂಗೆ ಯಾರಿಗ್ ಬೇಕಾದ್ರು ಬಳಸ್ಬೋದು ಅಂತ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಆ ಕೇಸ್ ನೆ ಸ್ಮಾಶ್ ಮ್ಯಾಂಡ್ ಬಿಸ್ ಹಾಕುದ್ರು ಅವ್ರ ವಾದ ಮಾಡದ್ ನೋಡಿದ್ರೆ ನೋಡು ಲಾಯರ್ಸ್ ಏರ್ಸು ಮೋಸ್ಟ್ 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 ಇಂಪಾರ್ಟೆಂಟ್ ಐತಾರೆ ಯಾವ್ದೇ ಕೇಸ್ ಅಲ್ಲದ ಹಾ ಇವಾಗ ನನ್ ಲಯರ್ ನೋಡು ನಾನ್ ಕೊಟ್ಟಿದ್ ಹೇಳಕನ ಎಲ್ಲುಗ್ ತನಕ ನಾವು ನಿಲ್ಸ್ಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ ಕೂಡ ಮಾತಾಡಿದ್ರೆ ಹೇಳ್ಕೊಡ್ತೀನಿ ಹ್ಮ್ ಹೈರ್ಮನ್ ಶಾಮ್ ಅವರೆಲ್ಲಾ ಇದಕ್ಕೆಲ್ಲಾ ಎಂಟ್ರಿ ಆದ್ರು ಅಂದ್ರೆ ಮುಗೀತು ಕಡಗಿಸ್ ಬಿಡ್ತಾರೆ ಏನ್ ಅನ್ಕೊಬಿಟ್ಟಿದ್ರು ಇವ್ರು ನನಗೆ ಎಕ್ಸ್ಟ್ರೀಮ್ ಆಗಿ ಏನಾದ್ರು ನನಗೆ ಅಕಸ್ಮಾತ್ ವಾಹನ ಶ್ರಮಕ್ಕೋದ್ಮೆ ಪ್ರೂವ ಆಗ್ ಹೋಯ್ತು ಕಟ್ಟಕೊಡ್ಬೇಕು ಅಂತ ಬಂದ್ರೆ ಇದು ಜುಡಿಷಿಯಲ್ ಕೋರ್ಟಲ್ ನಡಿತಾ ಇರ್ತದೆ ಐ ಕೋರ್ಟ್ ಕಟ್ ಹಾಕಿಸ್ತೀನಿ ಅರುಣ್ ಸಾಮ್ ಅವರ್ನ ಕಟ್ಸ್ಬಿಟ್ಟು ಕೇಸ್ ಮ್ಯಾಶ್ ಮಾಡಿ ಬಿಸಾಕ ಬರ್ತಾರೆ ತಲೆ ಕಟ್ಟಸ್ಕೊಬೇಕು ಇದೊಂದ್ ಮೂರ್ ನಾಲ್ಕ್ ವರ್ಷ ನಡಿತದೆ ಚಂದನ್ಗೂಡ ಮೇಲೆ ಒಂದ್ ಒಂದ್ ಐದರಿಂದ ಹತ್ತ್ ಕೇಸ್ ಬಿಳಿಸ್ತೀನಿ ಧರ್ಮಸ್ಥಳದ್ ಕಡೆಯಿಂದ ಅವನ್ ಆಗಿಲಿ

ಕೇಸು ಇಲ್ಲಿದು close ಬೇಕಾದ್ರೆ ಅವನ್ ಮಾನನಷ್ಟ ನಷ್ಟ ಮೊಕದ್ದಮೆ ಹಾಕಬೋದು ಅವ್ನಿಗ್ ಬೇಕು ಅಂದ್ರೆ court court ಕೇಸ್ case file ಮಾಡ್ಬೇಕು police station ಅಲ್ case file ಮಾಡಲ್ಲ ಮಾಡೋದಿಲ್ಲ case file station ಅಲ್ಲಿ ನಾವ್ ಅದಕ್ ಬೇಕಾದಂತ ಪೂರಕ ದಾಖಲೆಗಳು ಎಲ್ಲನ್ ಎಲ್ಲಾ ಕೊಟ್ಟಿದಿವಲ್ಲ ನೋಡಿದ್ರಲ್ಲ ವೀಕ್ಷಕರೇ ಅವನಲ್ಲಿ ಹೇಳ್ತಾ ಇರುವಂತದ್ದು ಏನೇ ತಪ್ಪು ಮಾಡಿದ್ರು ನನ್ನನ್ನ ಕಾಪಾಡ್ತಾರೆ ಅನ್ನುವಂಥದ್ದು ಒಂದ್ ರೀತಿಯಲ್ಲಿ ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ತೀವಿ ಅನ್ನುವಂಥದ್ದನ್ನ ಅವನಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾನೆ ವೀಕ್ಷಕರೇ ಸೊ ನೋಡಿ ಅವನು ನಮ್ಮ ಮೇಲೆ ಏನೆಲ್ಲ ಸುಳ್ಳು ಆರೋಪಗಳನ್ನು ಮಾಡ್ದ ಅನ್ನುವಂಥದ್ದು ತಮಿಳ್ರಿಗೂ ಕೂಡ ಆಗುತ್ತೆ ಮೊದಲನೇದಾಗಿ ಅವನು ಕಟ್ಟಿದ್ದ ಸುಳ್ಳೆ ನಾನು ಅವನ ಫ್ರೆಂಡ್ ಅನ್ನುವಂಥದ್ದು ಏನು ಒಂದ್ಸರಿ ಭೇಟಿಯಾಗಿದ್ದಾನೆ ಅವನ ಫ್ರೆಂಡ್ ಅಂತ ಹೇಳ್ಕೊಂಡು ಆದರೂ ಸುಳ್ಳಿನ ಮೇಲೆ ಮತ್ತೊಂದು ಸುಳ್ಳನ್ನು ಕಟ್ಕೊಂಡು ಹೋದ ಏನೋ ನಾನು ನನಗೇನೋ ಫಂಡ್ಸ್ ಮಾಡ್ತೀನಿ ಅಂತಿದ್ದೀನಂತೆ ಮತ್ತೆ ಇನ್ನೇನೋ ಅವನ ಹತ್ರ ಗೊತ್ತಲ್ಲ ಏನೆಲ್ಲ ಹೇಳ್ದ ಅನ್ನುವಂಥದ್ದು ಸೊ ಈ ಎಲ್ಲ ಸುಳ್ಳುಗಳು ಜನಗಳಿಗೆ ಗೊತ್ತಾಗಿದೆ ಅದೇ ರೀತಿ ಅವ್ರ ಅಡ್ವೊಕೇಟ್ಗಳಿಗೂ ಕೂಡ ಅಥವಾ ಅವನ ಕಾನೂನು ಸಲಹೆಗಾರರಿಗೂ ಕೂಡ ಗೊತ್ತಾಗಿರುತ್ತೆ ಸೊ ಇಷ್ಟೆಲ್ಲ ಆದರೂ ಅವನು ಅವನ ಬೆನ್ನಿಂದ ನಿಂತ್ಕೊಳ್ತಾರೆ ಅನ್ನುವಂಥದ್ದು ನೋಡಬೇಕಾಗಿದೆ